ಒಂದು ದಿನ ಬೆಳಿಗ್ಗೆ ಎಚ್ಚರಗೊಂಡಾಗ ಇದು ನಿಮ್ಮ ಕೊನೆಯ ದಿನ ಎಂದು ತಿಳಿದರೆ, ನಾಳೆ ಎಂಬುದು ಬರದಿದ್ದರೆ ಏನು? ನೀವು ಹೇಗೆ ಬದುಕುತ್ತೀರಿ? ಯಾರನ್ನು ನೋಡುತ್ತೀರಿ? ಏನು ಹೇಳುತ್ತೀರಿ? ಏನು ಬಿಡುತ್ತೀರಿ? ನಾವು ಎಲ್ಲರೂ ನಾಳೆ ಇದೆಯಲ್ಲ ಎಂದು ಭಾವಿಸಿ ಬದುಕುತ್ತೇವೆ. ಆದರೆ ನಾಳೆ ಬರದಿದ್ದರೆ ಏನು? ಇಂದು ನೀವು ಮಾಡಿದ ಒಂದು ಒಳ್ಳೆಯ ಕೆಲಸ, ಒಬ್ಬರಿಗೆ ಕೊಟ್ಟ ಒಂದು ನಗು, ಒಂದು ಸಹಾಯ, ಅವು ನಮ್ಮ ನಾಳೆಯತ್ತ ಸಾಗುತ್ತವೆ. ನಮ್ಮ ನಾಳೆಯೇ ಇರದಿದ್ದರೂ ನಾವು ಮಾಡಿದ ಕಾರ್ಯ ಮೌನವಾಗಿ ಬದುಕುತ್ತವೆ, ನಮ್ಮನ್ನು ನೆನೆಯುತ್ತಾ ಆ ಮನಸ್ಸುಗಳ ಮನದಲ್ಲಿ. ನಿಮ್ಮನ್ನು ನೆನಪು ಮಾಡಿಕೊಳ್ಳುವವರು ನೀವು ಅವರಿಗೆ ಹೇಳಿದ ಒಂದು ಮಾತು, ನೀಡಿದ ಒಂದು ಸ್ಪರ್ಶ, ತೋರಿದ ಒಂದು ಕಾಳಜಿ. ನಮ್ಮನ್ನು ನಾವು ಊಹಿಸಿಕೊಳ್ಳುವುದಕ್ಕಿಂತ ಹೆಚ್ಚು ಜನರ ಜೀವನದಲ್ಲಿ ನಮ್ಮ ಗುರುತು ಬಿಡುತ್ತೇವೆ. ಬಹಳ ದೊಡ್ಡ ಸಾಧನೆಗಳು ಬೇಕಿಲ್ಲ, ಚಿಕ್ಕ ಕ್ಷಣಗಳೇ ಸಾಕು. ನಾಳೆ ಇರೋದಿಲ್ಲ ಅನ್ನೋ ಭಯದಲ್ಲಿ ಅಲ್ಲ, ಈ ಕ್ಷಣವೇ ಸಂಪೂರ್ಣ ಅನ್ನುವ ಭಾವದಲ್ಲಿ ಬದುಕಿದ್ದೀರಾ? ಅದು ಸಾಕು. ನಾಳೆ ನಮ್ಮದಾಗಿಲ್ಲ, ನಮ್ಮದು ಈ ಕ್ಷಣ ಮಾತ್ರ. ಹಾಗಾದರೆ ಇಂದು ನೀವು ಯಾರನ್ನು ಪ್ರೀತಿಸುವಿರಿ? ಯಾರನ್ನು ಕ್ಷಮಿಸುವಿರಿ? ಯಾರಿಗೆ ಒಳ್ಳೆಯದನ್ನು ಮಾಡುವಿರಿ? ಏಕೆಂದರೆ ನಾಳೆ ಬರೋದು ಖಚಿತವಿಲ್ಲ. ಆದರೆ ನೀವು ಬಿಟ್ಟು ಹೋಗುವ ದಯೆ ಅದು ಸದಾ ಶಾಶ್ವತ. ನಾಳೆ ಬರದಿದ್ದರೆ ಏನು? ಇಂದೇ ಸಂಪೂರ್ಣವಾಗಿ ಬಾಳು.